ವೀಕ್ಷಕರೇ, ತುರುವೇಕೆರೆ ಟೌನ್ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷರಾದ ರಾಮೇಗೌಡರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಅವರು ಏನು ಹೇಳಿದ್ದಾರೆ ಕೇಳೋಣ.
ನನ್ನ ಹೆಸರು ಹೆಚ್.ಆರ್.ರಾಮೇಗೌಡ, ಮಾಜಿ ಟೌನ್ ಪಂಚಾಯತ್ ಅಧ್ಯಕ್ಷರು ಹಾಗೂ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯ ಅಧ್ಯಕ್ಷನಾಗಿ 10 ವರ್ಷದಿಂದ ಕಾರ್ಯ ಮಾಡ್ತಾ ಇದ್ದೀನಿ. ಹಾಗೂ ಟೌನ್ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷನಾಗಿ ನಾಲ್ಕನೇ ಬಾರಿ ಆಯ್ಕೆಯಾಗಿದ್ದೀನಿ. ಈ ಒಂದು ಸಂದರ್ಭದಲ್ಲಿ ಹೊಸ ವರ್ಷ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಾಲೂಕಿನ ಜನತೆ ಮತ್ತು ರಾಜ್ಯದ ಜನತೆ ತಿಳಿಸಲು ಹರ್ಷ ಸಂತೋಷ ವ್ಯಕ್ತಪಡಿಸ್ತಾ ಇದ್ದೀನಿ.
ಸರ್, ನೀವು ಪಟ್ಟಣ ಪಂಚಾಯತ್ ಅಧ್ಯಕ್ಷರಾಗಿದ್ದೀರ, ಆ ಅವಧಿನಲ್ಲಿ ಏನೇನು ಕೆಲಸ ಮಾಡ್ತಿದ್ದೀರಾ ಸರ್?
ಪಟ್ಟಣ ಪಂಚಾಯತ್ ಅಧ್ಯಕ್ಷ ಆದ ಅವಧಿಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಮಿನಿ ಟ್ಯಾಂಕ್ಗಳ ಅಳವಡಿಕೆ ಹಾಗೂ ಸಾರ್ವಜನಿಕರ ಕಾರ್ಯಕ್ರಮಗಳಲ್ಲಿ ಯಶಸ್ವಿಯಾಗಿ ಸ್ವಚ್ಛತೆ ಹಾಗೂ ನೀರಾವರಿ ಸೌಲಭ್ಯ ಹೆಚ್ಚಿನ ಆದ್ಯತೆ ಕೊಟ್ಟು ಕಾರ್ಯಕ್ರಮಗಳನ್ನ, ಒಳ್ಳೆ ಕಾರ್ಯಕ್ರಮಗಳನ್ನ ರೂಪಿಸಿದ್ವಿ.
ಸರ್, ಇವಾಗ ಬ್ಯಾಂಕಲ್ಲಿ ಅಧ್ಯಕ್ಷರಾಗಿದ್ದೀರಾ, ನಿಮ್ಮ ಕಾರ್ಯವೈಖರಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹಾಂ. ಸರ್, ಈ ಸತಿ ಕಾರ್ಯವೈಖರಿಗೆ ತುಂಬ ಕೇಸ್ಗಳಿತ್ತು. ಇಂಥ ಮುಂದೆ ಇದ್ದಂಥ, ಹಿಂದೆ ಇದ್ದಂಥ ಅಧ್ಯಕ್ಷಗಳು ಸುಮಾರು ಕೇಸ್ಗಳನ್ನ ಕೋರ್ಟಲ್ಲಿ ಇರಿಸಿದ್ರು. ಹಾಗೂ ಟೌನ್ ಪಂಚಾಯತಿದು 20 ಲಕ್ಷ ಚಿಲ್ಲರೆ ಅಮೌಂಟು ಸಹ ಇತ್ತು. ಅದನ್ನೆಲ್ಲ ಕ್ಲಿಯರ್ ಮಾಡಿ, ಕೋರ್ಟಿಂದ ಎಲ್ಲ ಕೇಸ್ಗಳನ್ನ ಕ್ಲಿಯರ್ ಮಾಡಿ ಈಗ ಒಂದು ಸುವ್ಯವಸ್ಥೆಗೆ ತಂದಿದ್ದೀವಿ. ಮತ್ತು ಈಗ ಶೀಘ್ರದಲ್ಲಿಯೇ ಹೊಸ ನೂತನವಾದ ಕಟ್ಟಡವನ್ನು ಕಟ್ಟಲು ಪ್ರಾರಂಭ ಮಾಡೋಕ್ಕೆ ಸಿದ್ಧತೆ ನಡ್ಕೊಂಡಿದ್ದೀವಿ.
ಸರ್, ನಿಮ್ಮ ಶಾಸಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಅವರು ಹಠವಾದಿ ಮತ್ತು ಕೆಲಸಗಾರರು, ಆ ಬಗ್ಗೆ ಎರಡು ಮಾತಿಲ್ಲ. ಒಂದು ಏನೋ ಅವರು ಏನು ತೀರ್ಮಾನ ತಗೋತಾರೆ, ಅದಕ್ಕೆ ಅವರು ಬದ್ಧರಾಗಿ ಕಾರ್ಯ ಮಾಡೋಕ್ಕೆ ಸಿದ್ಧರಾಗಿರ್ತಾರೆ. ಮತ್ತು ಯಾವುದೇ ಸಂದರ್ಭದಲ್ಲೂ ಸಹ ಒಂದು ಕಾರ್ಯಕರ್ತರಿಗೆ ಆಗಲಿ, ಸಾರ್ವಜನಿಕರಿಗೆ ಆಗಲಿ ಸ್ಥಳೀಯವಾಗಿ ಸ್ಪಂದಿಸಲು ತುಂಬಾ ಸಹಕಾರ ನೀಡ್ತಾರೆ.
ಸರ್, ನೀವು ರಾಜಕಾರಣನ ಏನಕ್ಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್?
ಸರ್, ನಮ್ಮ ತಂದೆನೂ ರಾಜಕಾರಣಿ ಆಗಿದ್ರು. ಅವರ ಇದರಲ್ಲಿ ನಾನು ಸಹ ಅವರ ಸೇವಾವಧಿಯನ್ನ ಕಂಟಿನ್ಯೂ ಮಾಡ್ಕೊಂಡು ಬಂದೆ.
ಈ ಕ್ಷೇತ್ರಕ್ಕೆ ನಿಮ್ಮ ಕೊಡುಗೆ ಏನಿದೆ ಸರ್?
ಸರ್, ನಾವು ಕೊಡುಗೆ ಏನು ಅನ್ನೋದಕ್ಕಿಂತ ಮುಂಚಾಗಿ ನಮಗೆ ಜನ ಏನ್ ಮಾಡ್ತಾರೆ ಅಂದ್ರೆ ನಮ್ಗೆ ಏನು ಇದು ಕೊಡುಗೆ ಕೊಟ್ಟೈತೆ ಅಂತ ತಿಳ್ಕೊತಾರೆ. ಆದ್ರೆ ನಾವು ಏನು ಕೊಡುಗೆಯನ್ನ ನೀಡ್ತೀವಿ ಅನ್ನೋದು ಮುಖ್ಯ. ಮತ್ತು ನಮ್ಮ ಆಡಳಿತಾವಧಿಯಲ್ಲಿ ಸಾರ್ವಜನಿಕವಾಗಿ ಸ್ಪಂದಿಸಿ ಎಲ್ಲಾ ಕಷ್ಟ ಸುಖಗಳಿಗೂ ಮತ್ತು ಸಮಸ್ಯೆಗಳಿಗೂ ಸಹ ಸ್ಪಂದಿಸಿದ್ದೀನಿ. ಅದೇ ರೀತಿ ಮುಂದೆಯೂ ಸಹ ಸ್ಪಂದಿಸ್ತೀನಿ. ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಏನು ಮುಂದಿನ ದಿನಗಳಲ್ಲಿ ಹೊಸ ವರ್ಷ ಮತ್ತು ಸಂಕ್ರಾಂತಿ ಬರುತ್ತೆ, ನಿಮಗೆಲ್ಲರಿಗೂ ಸಹ ಒಳ್ಳೆಯ ಆಯುರ್ ಆರೋಗ್ಯ ಐಶ್ವರ್ಯ ಸಂಪತ್ತು ಸಿಕ್ಕು ನಿಮ್ಗೆ ಏಳ್ಗೆನ ಕಾಣಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
Okay sir.
Guarantee ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈ ಗ್ಯಾರಂಟಿನ ಯಾರೂ ಸಹ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಆದ್ರೆ ಸರ್ಕಾರದವರು ಕೊಟ್ಟಿದ್ದಾರೆ. ಕೊಟ್ಟಿರೋದು ಕೆಲವರಿಗೆ ಉಪಯೋಗ ಆಗಿದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಸಾರ್ವಜನಿಕವಾಗಿ ಒಂದು ಏನು ಡೆವಲಪ್ಮೆಂಟ್ಗಳನ್ನ ಮಾಡೋಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಬರ್ತಕ್ಕಂಥ ಹಣ ಗ್ಯಾರಂಟಿಗಳಿಗೆ ಸಾಲ್ತಾ ಇಲ್ಲ. ಮತ್ತು ಈಗಾಗಲೇ ಸುಮಾರು ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ಹಣವನ್ನ 4-5 ತಿಂಗಳಿಂದ ಸಹ ನೀಡಿಲ್ಲ. ಆದ್ರಿಂದ ಬರೀ ಅವರು ಗೃಹ ಇದಕ್ಕೆ ಕಾನ್ಫಿಡೆನ್ಸ್ ಕೊಡ್ತಾ ಇದ್ದಾರೆ. ಅಭಿವೃದ್ಧಿಗೆ ಆಗಲಿ ಯಾವುದಕ್ಕೆ ಆಗಲಿ ಒಂದು ಸ್ಪಂದಿಸ್ತಾ ಇಲ್ಲ. ಆದ್ರಿಂದ ನಾನು ಹೇಳೋದಿಷ್ಟೇ, ಈ ಒಂದು ಗ್ಯಾರಂಟಿಗಳನ್ನ ಕೊಡೋ ಬದಲು ಫ್ರೀ ಎಜುಕೇಶನ್ನು ಮತ್ತು ಮೆಡಿಷನ್ಗೆ ಆದ್ಯತೆಯನ್ನು ನೀಡಿದ್ರೆ ತುಂಬಾ ಎಲ್ಲರಿಗೂ ಸಹ ಅನುಕೂಲ ಆಗ್ತಿತ್ತು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟ.
ಸರ್, ಸಾಹೇಬ್ರು 2.5 ವರ್ಷ ಆಯ್ತು MLA ಆಗಿ. ಏನ್ ಸರ್ಕಾರದಿಂದ ಏನ್ ಅನುದಾನ ತಂದಿದ್ದಾರೆ?
ಸರ್, ಅಲ್ಲಿ ಅನುದಾನ ಏನು ಸಿಗ್ತಾ ಇಲ್ಲ ಮೇಡಮ್. ಸೆಂಟ್ರಲ್ ಇಂದ ಮಲಘಟ್ಟ ತುರುವೇಕೆರೆ ಕೆರೆನ ಸ್ವಚ್ಛಗೊಳಿಸಕ್ಕೆ ಮತ್ತು ಇದನ್ನ ಸ್ವಚ್ಛತೆ ಮಾಡಿಸಿ ಒಂದು ಕ್ಲೀನ್ ಮಾಡೋಕ್ಕೆ ಒಂದು ಕಾರ್ಯಕ್ರಮನ ರೂಪಿಸಿದ್ದಾರೆ. ಅದೇ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸಕ್ಕೆ ಇದು ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರದಿಂದ ಯಾವುದೇ ಅನುದಾನ ಸಿಗ್ತಾ ಇಲ್ಲ. ಅದರಿಂದ ತಾಲೂಕಿನ ಎಲ್ಲಾ ರಸ್ತೆಗಳು ಸಹ ತುಂಬಾ ಹದಗೆಟ್ಟಿವೆ. ಯಾಕೆ ಅಂತಂದ್ರೆ ಈಗಾಗಲೇ ಸುಮಾರು ಎಲ್ಲಾ ಕಡೆನೂ ಸಹ ನಮ್ಮ ತಾಲೂಕಲ್ಲಿ ಯಾವುದೇ ಜಾಗಕ್ಕೆ ಹೋದ್ರೂ ನಾವು ತಿರುಗಾಡಕ್ಕಾಗಲ್ಲ, ಆ ಮಟ್ಟಕ್ಕೆ ಆಗಿದೆ.
ಸರ್, MP ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, MP ಅವರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದು ಏನಾಗುತ್ತೆ ಅಂದ್ರೆ MP ಅವ್ರದ್ದು ಕಾರ್ಯಕ್ರಮ ಮಾಡೋದು ಇಲ್ಲಿ ಸಾರ್ವಜನಿಕಕ್ಕೆ ಬರಲ್ಲ, ಗಮನಕ್ಕೆ ಬರಲ್ಲ. ಯಾಕೆ ಅಂತಂದ್ರೆ ಅದು ಸೆಂಟ್ರಲ್ ಲೆವೆಲ್ ಇರೋದ್ರಿಂದ ಸಾರ್ವಜನಿಕವಾಗಿ ಕಾಣಿಸಲ್ಲ. ಅದು ಕಾಣಿಸ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು, ಅವ್ರು ಮಾಡ್ತಂತಹ ಕಾರ್ಯಕ್ರಮಗಳನ್ನ ಜನತೆಗೆ ತಿಳಿಸತಕ್ಕಂಥ ಕಾರ್ಯಕರ್ತರುಗಳು ಕೆಲಸ ಮಾಡಬೇಕು. ಆವಾಗ ಮಾತ್ರ ಏನು ಸರ್ಕಾರ ಅವರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ.
Okay sir.
Okay sir, okay, thank you sir.